ಹಲೋ, ಎಷ್ಟು ಟ್ಯಾನ್ ಆಗಿಬಿಟ್ಟಿದ್ದೀನಿ ಅಲ್ವಾ? Okay, welcome back to part three video, Bangalore to Velankanni video. So ಇದು ಪಾರ್ಟ್ ತ್ರೀ ಆಗಿರುತ್ತೆ, ಹೇಗಿರುತ್ತೆ ಅಂತ ನೋಡಿ. ಆ, ಇಷ್ಟ ಆಗಿದ್ದರೆ ಒಂದು ಲೈಕ್, ಕಮೆಂಟ್, ಶೇರ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಹಾಗೆಯೇ ನೀವು ಲೈಕ್ ಕೂಡ ಮಾಡ್ತಾ ಇಲ್ಲ. ದಯವಿಟ್ಟು ಲೈಕ್ ಮಾಡಿ, ಆ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಶೇರ್ ಮಾಡಿ, ಹಾಗೆಯೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾವು ಪೂಂಡಿಯಿಂದ ವೆಳಂಗಣಿಗೆ ಹೋಗಿ ರೀಚ್ ಆಗಿಬಿಟ್ಟು ಬುಕ್ಕಿಂಗ್ ರೂಮ್ ಬುಕ್ಕಿಂಗ್ ಮಾಡೋಣ ಅಂತ ನೋಡ್ತಾ ಇದ್ವಿ. ಬಟ್ ರೂಮ್ ನಮಗೆ ಸಿಕ್ಕಲಿಲ್ಲ ಚರ್ಚ್ ಕಡೆಯಿಂದ. ಹಾಗೆಯೇ ಪ್ರೈವೇಟ್ ರೂಮ್ ಕೂಡ ತುಂಬ ಕಾಸ್ಟ್ ಇತ್ತು, ಅದಕ್ಕೆ ನೋಡ್ತಾ ಇದ್ವಿ.
ಗೈಸ್, ಫೈನಲಿ ತಮಿಳ್ನಾಡು ರೀಚ್ ಆದ್ವಿ ತ್ರೀ ಅವರ್ಸ್ ಆದ್ಮೇಲೆ. ಅಪ್ಪು, ಇಲ್ಲ ನೋಡು ಮಗ್ನೆ, ಬೀಚ್ ಹತ್ರ ಓವರ್ ಆಗಿ ಆಡ್ಬೇಡ. ಅಲ್ಲಿ ಕಾಣಿಸ್ತಿದ್ಯಾ ಗೈಸ್ ಬೀಚು? ಆ ಕಡೆ ಬೀಚ್ ಇರೋದು. ಇಲ್ಲಿ ಇವ್ರ ಅಪ್ಪ ಮತ್ತೆ ಮಗ ಹುಂಜಾಲ ಆಡ್ತವ್ರು. ಬಾರೆ.
ರೂಮ್ ಸಿಗೋವರೆಗೂ ಏನು ಮಾಡೋಣ ಅಂತ ಯೋಚನೆ ಮಾಡಬೇಕಾದ್ರೆ ಬೀಚ್ ಪಕ್ಕನೇ, ಅಂದರೆ ಪಾರ್ಕಿಂಗ್ ಪಕ್ಕನೇ ಪಾರ್ಕ್ ಇತ್ತು. ಸೊ ಅಲ್ಲಿ ಉಂಜಾಲೆ ಮತ್ತು ಏನಂತಾರೆ ಈ ಜಾರಬಂಡಿ ಎಲ್ಲ ಇತ್ತು. ಸೊ ಅಲ್ಲಿ ಆಟ ಆಡ್ತಾ ಇದ್ವಿ. ಯಾಕಂತಂದರೆ ಸುಮ್ಮನೆ ವೇಸ್ಟು ಟೈಮ್, ನಾವು ಬಂದಿರೋದೇ ಎಂಜಾಯ್ ಮಾಡೋಕ್ಕಲ್ವ. ಅದಕ್ಕೆ ಅಲ್ಲಿ ಎಲ್ಲರೂ ಉಂಜಾಲೆ ಆಡಿದ್ದಾರೆ. ನಮ್ಮ ಅಜ್ಜಿ ಸಮೇ ನಮ್ಮ ಅಜ್ಜಿ ಕೂಡ ಆಡಿದ್ದಾರೆ. ನಾನು ವೀಡಿಯೋ ಅದು ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ, ಆ ಟೈಮಲ್ಲಿ ನಾನು ಬೀಚಲ್ಲಿದ್ದೆ.
ಐಸ್ ಕ್ರೀಮು ಏಯ್
ನನ್ನ ಮಕ್ಕಳಿಗೆ, ನನ್ನ ತಂಗಿ ಮಕ್ಕಳಿಗೆಲ್ಲ ಏನು ಗೊತ್ತಾ, ತಿನ್ನೋಕ್ಕೆ ಐಸ್ ಕ್ರೀಮ್ ಅಂತೆ, ಕುರ್ಕುರೆ ಅಂತೆ, ಈ ಜಂಕ್ ಫುಡ್ಡೆಲ್ಲ ಇದ್ಬಿಟ್ರೆ ಅಮ್ಮನೂ ಬೇಡ ಅಪ್ಪನೂ ಬೇಡ ಏನೂ ಬೇಡ. ಇಲ್ಲಾಂದರೆ ಏನು ಗೊತ್ತಾ, ಕಿರಿಕಿರಿ ಮಾಡ್ತಾನೇ ಇರ್ತಾರೆ.
ಸ್ಟ್ಯಾನಿ ಫಸ್ಟ್ ಟೈಮ್ ಅಲ್ವಾ ನೋಡ್ತಾ ಇರೋದು ಬೀಚು? ಗೈಸ್, ಅಲ್ಲೇ ಬೀಚ್ ಇದೆ, ಇವನ್ನ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು. ಫಸ್ಟ್ ಟೈಮು ಹೆಂಗೆ ರಿಯಾಕ್ಷನ್ ಮಾಡ್ತಾನೆ, ಫೇಸ್ ರಿಯಾಕ್ಷನ್ ಎಲ್ಲ ಹೆಂಗಿರುತ್ತೆ ಅಂದ್ಬಿಟ್ಟು. ಇಷ್ಟೊಂದು ನೀರು, ಸಮುದ್ರ ನಾವು ಯಾವತ್ತೂ ನೋಡಿಲ್ಲ. ಇವಾಗ ಲೆವೆನ್ ಮಂತ್ಸು, ನೋಡೋಣ ಹೆಂಗೆ ರಿಯಾಕ್ಷನ್ ಮಾಡ್ತಾನೆ ಅಂದ್ಬಿಟ್ಟು. ಹೋಗೋಣ. ಸ್ವಲ್ಪ ಹುಷಾರಿಲ್ದಿರಂಗೆ ಆಗ್ಬಿಟ್ಟಿದ್ದಾನೆ ಪಾಪ. ಅವನಿಗೆ ಕೈಯಲ್ಲಿ ಏನೋ ಕಚ್ಬಿಟ್ಟಿದೆ ಗೈಸ್, ನೋಡಿ ಊದ್ಕೊಂಡ್ಬಿಟ್ಟಿದೆ. ಅಲ್ಲಿ ನೋಡು ಅಲೆ, ನಡಿ ಸರಿ ಆಯ್ತು. ಈ ಕಡೆ ನೋಡ್ತಾವನೆ ಗೈಸ್, ಅಲ್ಲಿ ಸಕ್ಕದಾಗಿ ಅಲೆ ಹೊಡಿತಾ ಇದೆ ಮಾತ್ರ. ವೇಳಂಗಣಿ ಬೀಚಿಗೆ ಬಂದಿದ್ದೀವಿ. ನಮ್ಮ ಅಪ್ಪ ಮತ್ತು ನಮ್ಮ ಮಾವರೆಲ್ಲ ರೂಮ್ ಬುಕ್ ಮಾಡಕ್ಕೆ ಹೋಗಿದ್ದಾರೆ. ಈ ಕಡೆ ನೀರು ಜಾಸ್ತಿ ಅನ್ಸುತ್ತೆ. ಹ್ಞೂ, ಅಲ್ಲಿ ಹೋಗೋಗ್ಬೇಕನ್ಸುತ್ತೆ. ನೋಡ್ತಾವನೆ. ಅಪ್ಪು, ಏನು ಮಗ್ನೆ ಅದು? ಇಲ್ಲೇ ಬಿಡು ಚಪ್ಲಿ. ಬಬ್ಲು, ಇಲ್ಲೇ ಬಿಡು.
ಈ ಕಡೆ ತಿರುಗ್ತಾನೆ ಇಲ್ಲ.
ಏನು ಮಗ್ನೆ ಅದ ಸ್ಟ್ಯಾನುಮಾ? ಅಯ್ಯೋ, ಅಲ್ಲೇ ಅಷ್ಟು ಸ್ಪೀಡಾಗಿ ಬರ್ತಾ ಇದೆ ಗೈಸ್. ಇಲ್ಲಿ ಅಲ್ಲಿ ಜಾಸ್ತಿ ಜನ ಇದ್ದಾರೆ, ಅಲ್ಲಿ ಆಟ ಆಡ್ಬೋದು. ಇಲ್ಲಿ ಕಡಿಮೆ ಜನ, ಅಲ್ಲೂ ಸ್ವಲ್ಪ ಜನ ಇದ್ದಾರೆ. ಅಲ್ಲೇ ಇಲ್ಲಿವರೆಗೂ ಬರ್ತಾ ಇದೆ. ಅವನ್ನ ಇಟ್ಟು ನೋಡೋಣ ಹೆಂಗ್ ನೋಡ್ತಾವನ್ ನೋಡವನು. ಬಾ ಅಲ್ಲಿ ಚೆನ್ನ ಬಾ ಅಪ್ಪು, ಸುಡ್ತೈತೆ ಕಣೋ ಸಖತ್ತು.
ಎಡಿ ಕೈ ನೋಡೋದು.
ಇರು ಇರು ಇರು, ಅವ್ನ್ ಭಯ ಪಟ್ಕೊಳ್ತಾನೆ. ಆಮೇಲೆ ಒಂದೊಂದ್ಸಲಿ ಮೇಲೆವರೆಗೂ ಬಂದ್ಬಿಡುತ್ತೆ, ಜಾರ್ಕೊಂಡು ಹೋಗ್ಬಿಡುತ್ತೆ ಆಮೇಲೆ. ಅವನ್ಗೆ ಭಯನೂ ಆಗ್ತಾ ಇದೆ. ಈ ಕಡೆ ಇದು ಏನು ಅಂತಾನು ನೋಡ್ತಾವನೆ ಗೈಸ್. ಅಮ್ಮ, ಭಯನೂ ಆಗ್ತಾ. ಎಡೋ ಎಡೋ ಎದ್ರುಕೋತಾನೆ. ಹತ್ಕೊಂಬಿಟ್ಟ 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 ಹತ್ಕೊಂಬಿಟ್ಟ. ನೀನ್ ಕಾಲಿಟ್ಟು ತೋರ್ಸು.
ಇವಾಗ ನನ್ನ ಮಗ ವಾಯ್ಸ್ ಓವರ್ ಕೊಡ್ತಾನಂತೆ ನೋಡಿ. ಹಾಂ, ವಾಯ್ಸ್ ಓವರ್ ಕೊಡಪ್ಪ. ಹ್ಞೂ, ನೆಕ್ಸ್ಟ್.
ಹೆಂಗ್ ಬರ್ತಾ ಇದೆಪ್ಪ ಅಪ್ಪು? ಓನ್ ಮಗ್ನೆ ಜಿಯಮ್ಮ, ಇದು ಮನೇಲಿ ಆಟ ಆಡ್ತೀಯಾ ಜಿಯ ಜೊತೆ? ಹಿಂದೆ ಬಾ ಹಿಂದೆ ಬಾ ಹಿಂದೆ ಬಾ. ಓ
ಏಯ್ ಜಿಯಾ ಸ್ವಾಮಿ,
ಸರಿ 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 ಸರಿ. ಅಜ್ಜಿಯಾ ಜಿಯಾ ಇರು ಮಗ್ನೆ, ಅಲ್ಲಿ ನೋಡು ಜಿಯಾ.
ಜಿಯಾ,
ಏನಿಲ್ಲ, ಸಾಯ್ದು ಜಿಯಮ್ಮ, ಸಾಯ್ದು ಜಿಯಾ, ಸಾಯ್ದು ಜಿಯಾ,
ಏಯ್ ಏಯ್,
ಸಾಯ್ದು ಜಿಯಾ, ಸಾಯ್ದು ಜಿಯಾ. ಹಿಂಗ್ ಬಂದ್ಬಿಡು. ಸಾಯ್ದು ಜಿಯಾ. ಸರಿ ಆಗೈತಿರು.
ಕಾಲು ಮಣ್ಣೆಲ್ಲ ಹೋಯ್ತಾಯ್ತಲ್ಲ, ಅದಕ್ಕೋಸ್ಕರ. ಏ ಅಳ್ತವ್ನೆ.
ಇರು ಇರು, ಅವನ ಅಭ್ಯಾಸ ಮಾಡ್ಕೊ.
ಏ ಬೇಡ, ಅಳ್ತವ್ನೆ.
ಬರಂಗೆ ಎದ್ರುಕೋತಾವನೆ ಗೈಸ್, ಅದಕ್ಕೆ ಕರ್ಕೊಂಡು ಹೋಗ್ತಾ ಇಲ್ಲ ಒಳಗಡೆ. ಆದ್ರೆ ಅಲ್ಲೇ ನೋಡ್ಕೊಂಡು ಅದು ಇದು ಮಾತಾಡ್ಕೊಂಡಿದ್ದಾನೆ, ಆ ಹ್ಞೂ ಅನ್ಕೊಂಡು. ಗೈಸ್ ಅಲ್ಲಿ ಬೇರೆ ಬರ್ತೈತೆ ಮೇಲೆ, ಅದಕ್ಕೆ ಅಲ್ಲಿ ಹಿಂಗೆ
ಅಲ್ಲಿ ಬರೋದಕ್ಕೆ ಹೆಂಗೆ ಕಚ್ತಾ ಇದ್ದಾನೆ ಅಂದರೆ ಪಕ್ಕದಲ್ಲಿ ಎರಡು ಮೂರು ಜನಕ್ಕೆ ಸೌಂಡ್ ಕೇಳಿಸ್ಬೇಕು, ಆ ಥರ ಕಚ್ತಾ ಇದ್ದಾನೆ ಇವಾಗ.
ಎಷ್ಟು ಬಿಸಿ ಇದೆ ಗೊತ್ತಾ ಗೈಸ್ ಇಲ್ಲಿ ಮಣ್ಣು.
ಡೆಲ್ಫಿನ್.
ಹಾ, ಇಲ್ಲ,
ಹಾ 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 ಇಲ್ಲ ಬೇಡ. ಜೋಶೆ ನೋಡ್ತಾರಂತೆ, ಏನೇನೋ ಹೇಳ್ಬಿಡೋದು.
ಜೋಶೆ ನೋಡ್ಬಿಟ್ಟು ಹಿಂಗೆ ಇಟ್ಬಿಟ್ಟು ಚೈನ್ ಎರಡು ಇಬ್ರು ಕತ್ತಲ್ಲೂ ಕಿತ್ಕೊಂಡು ಓಡೋಗ್ಬಿಡೋದು.
ಗೈಸ್ ರೂಮ್ ಸಿಕ್ಕಿಲ್ಲ, ಅದಕ್ಕೆ ಪ್ರೈವೇಟಲ್ಲಿ ನೋಡೋಣ ರೂಮು ಅಂತ.
ಪ್ರೈವೇಟ್ ಅಲ್ಲಿ.
ಪ್ರೈವೇಟಲ್ಲಿ ಒಂದು ದಿನಕ್ಕೆ ತ್ರೀ ತೌಸಂಡ್ ಆಗ್ಬೋದು. ನಾವಿಲ್ಲಿ ಟೂ ಡೇಸ್ ನೈಟು.
ಆಕ್ಚುಲಿ ನಾನು ನನ್ನ ಹೆಂಡತಿ ಬಂದು ತುಂಬಾ ಲವ್ ಮಾಡಿಕೊಂಡು ಬಂದಿದ್ದೀವಿ ಈ ಪ್ಲೇಸ್ಗೆ. ಸೊ I can't
ಇವ್ರದ್ದು ಹಿಂಗೆ ಗೈಸ್, ನಾನು ಏನಾದರೂ ಯೂಟ್ಯೂಬ್ ವಿಡಿಯೋ ಮಾಡೋಕ್ಕೆ ಎತ್ಬಿಟ್ರೆ ರೇಗಿಸ್ತಾ ಇರೋದು, ಅದು ಇದು ಏನಾದರೂ ಹೇಳ್ತಾ ಇರೋದು, ಇದೇ ಆಗೋಯ್ತು. ನನ್ನ ಮಗ ರಿಯಾಕ್ಷನ್ ನೋಡಿದ್ರಲ್ಲ, ಇಲ್ಲಿ ನೋಡಿ ಮೇಕೆ.
ಅಪ್ಪನ ಫೋನ್ ಮಾಡು ಮಾಡು ಕರಿ.
ಯಾಕೆ ನೀನೇ ಹೋಗ್ಬಿಟ್ಟು ಬಾ.
ಈ
ನಮ್ಮಣ್ಣ ಹಾಯ್ ಸೊಲ್ಲೆ,
ಇಲ್ಲ ಅಣ್ಣ ಅವರ.
ಹಾಯ್ ಸೊಲ್ಲೆ.
Hi everyone.
ಸರಿ, ನನ್ನ ತಮ್ಮ ಗೈಸ್. ನೋಡ್ರಿ ಗೈಸ್, ಮಣ್ಣಲ್ಲಿ ಆಟ ಆಡ್ತಾಳೆ. ನಾನು ವೀಡಿಯೋ ಮಾಡ್ತೀನಿ ಅಂದಿದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಟ್ಲು. ಇವಾಗ ಇವನಿಗೂ ಆಸೆ ಬರುತ್ತೆ ಹೋಗ್ಬೇಕು ಅಂತ. ಯಾಕೆ ಇವನು ನೋಡಿ ಅವಳನ್ನ ಬಿಟ್ಟಿದ್ದಕ್ಕೆ ಕೆಳಗಡೆ, ಇವಾಗ ಇವನ್ನ ಬಿಡಬೇಕು. ನಂಗೆ ಕಾಲು ಬೇರೆ ಇಲ್ಲಿ ಹೊಸ ಸ್ಲಿಪ್ಪರ್ ಹಾಕೊಂಡು ಒಂಥರ ಊದ್ಕೊಂಡ್ಬಿಟ್ಟಿದೆ, ಕಚ್ಬಿಟ್ಟಿದೆ ನನಗೆ ಹೊಸ ಸ್ಲಿಪ್ಪರು. ನೋಡಿ ಮಣ್ಣಲ್ಲಿ ಹಿಂಗೆ ಆಟ ಆಡ್ಕೊಂಡೋಗಿ ಬಿಟ್ಬಿಟ್ರೆ ಸುಮ್ಮನಿರ್ತಾನೆ, ಇಲ್ಲ ಅಂದರೆ ಅಳೋದು. ಏಯ್ ಅಪ್ಪುನೋ, ಹೆಂಗಿದ್ರು ಇವಾಗ ಸ್ನಾನ ಮಾಡಿಸ್ಬೇಕು. ಹಾ ಇಲ್ಲ ಹೋಗಿದ್ದಾರೆ ಪ್ರೈವೇಟಲ್ಲಿ ಬುಕ್ ಮಾಡೋಕ್ಕೆ, ಗೌರ್ಮೆಂಟ್. ನನ್ನ ತಂಗಿ ನನ್ನ ತಂಗಿ ಹಸ್ಬೆಂಡು ಫೋಟೋ ಸೆಲ್ಫಿ ಸೆಲ್ಫಿ ಹಿಡಿಯೋದು, ಆ ಸ್ಟೇಟಸಲ್ಲಿ ವಾಟ್ಸಪ್ ಸ್ಟೇಟಸಲ್ಲಿ ಇಡೋದು. ಅದು ನೋಡಿ ನೋಡಿನೇ ನಂದು ಒಂದು ಜಿ ಬಿ ಖಾಲಿ ಆಗ್ಬಿಡುತ್ತೆ ಈ ಸ್ಟೇಟಸ್ಗಳೆಲ್ಲ ನೋಡಿ. ಇವ್ನು ನೋಡಿ ಎಕ್ಸರ್ಸೈಸ್ ಮಾಡ್ಕೊಂಡಿದ್ದಾನೆ. ಜಸಿಮಾ, ಜಸಿ ತಂಬಿಗೆ ಮುತ್ತ ಕೊಡು ಬಾಯಿಂಗ. ಜಸಿಕಾ ಬಾಯಿಂಗ, ತಂಬಿ ತಂಬಿ ಕೊಡಲ್ಲ ಬಾರಿ ವಾ ವಾಸಾಮಿ ಬರ್ತಾಳೆ ನೋಡ್ರಿ. ಅವಳಿಗೆ ಪ್ರೀತಿ ಜಾಸ್ತಿ ಸ್ಯಾನಿ ಅಂದ್ರೆ. ಬಾಬಾ ಮುತ್ತ ಕೊಡಮ್ಮ. ಅಯ್ಯೋ ಮರ ಎಷ್ಟು ಚೆನ್ನಾಗಿ ಆಡ್ತಾ ಇತ್ತು ನೋಡಿ ಇಲ್ಲಿ. ಏ ಏ ಏ ರಾಣಿ ರಾಣಿ, ನೀ ಯಾಕೆ ಕುಡ್ಕ್ರ ರಾಣಿ? ಬಿಸಾಡಿಯಾ ಸ್ಪೂನ್ ಸರಿಯಾ? ಇವಾಗ ನಮ್ಮಮ್ಮ ಕೂತಿದ್ದಾರೆ, ನಮ್ಮಮ್ಮನೂ ನಮ್ಮ ಅತ್ತೆ ಆಡ್ತವ್ರೆ. ನಿಂಗ ಸುಮ್ಮ ಇರುಂಗೋ, எனக்கு ஒத்த ரூபா. ಮಾಮ ಅಮ್ಮ ಬ ಮಂಟಿಂತ ಇದ್ದಾನೆ ಕಳ್ಳನ ಮಗನ್ ಥರ. ಕೈಯೆಲ್ಲ ನೋಡ್ರಿ ಎಷ್ಟು ಮಣ್ಣಿದೆ. ಅಮ್ಮವಾ ಪೋ ಆಡ್ ಪೋ.
ಅಯ್ಯ ಅರ್ಕೆ ವಾಯ ನನ್ ತಳ್ರ ವಾಯ ಅಯ್ಯ ವಾ ಹೇಳು ಮೇಲೆ.
ನಿದ್ದೆ ಮಾಡ್ತಾ ಇದ್ದೀನಿ. ಶೆಕೆ ಅಂದರೆ ಶೆಕೆ ಆಗ್ತಾನೆ ಇಲ್ಲ, ಅಷ್ಟು ಶೆಕೆ ಆಗ್ತಾ ಇದೆ ಇಲ್ಲಿ. ನಿದ್ದೆ ಕೂಡ ಬರ್ತಾ ಇಲ್ಲ ಶೆಕೆಗೆ. ಅವನ್ನ ಮಾತ್ರ ಮಲಗಿಸಿದ್ದೀನಿ ಇವಾಗ ತಾನೇ ಅವನು ಮಲಗಿಸ್ದೆ. ಇವಾಗ ಸ್ವಲ್ಪ ನೈಟ್ ಡ್ರೆಸ್ ಹಾಕ್ಕೊಂಡು ಶಾಪಿಂಗ್ ಏನಾದರೂ ಮಾಡ್ಕೊಂಬರೋಣ ಅಂತ. ಶಾಪಿಂಗ್ ಅಲ್ಲ, ಏನಾದ್ರು ತಿನ್ಕೊಂಬರೋಣ ಅಂತ ಅಷ್ಟೇ. ಶಾಪಿಂಗ್ ಅಂದಿದ ತಕ್ಷಣ ಅವನು ಗುರಾಯಿಸ್ತವನು ನನ್ನ ಯಜಮಾನರು. ಟೈಮ್ ಬಂದು ಆರು ಗ ಐದು ಗಂಟೆ, ಕರೆಕ್ಟಾಗಿ ಐದು ಗಂಟೆ. ನಿದ್ದೆ ಬರ್ತಾ ಇದೆ ಗೈಸ್. ಇವಾಗ ನೈಟ್ ಡ್ರೆಸ್ ಹಾಕೊಂಡು ಶಾಪಿಂಗ್ ಅಲ್ಲ, it's like ನಮ್ಮಪ್ಪ ಮೇಲಿದ್ದಾರೆ, ಸುಮ್ಮನೆ ಏನಾದರೂ ತಿನ್ಕೊಂಡು ಬರೋಣ ಅಂತ. ಹಂಗೆ ಇವರಿಗೆ ಚಪ್ಪಲಿ ಇಸ್ಕೋಬೇಕು, ಬೆಲ್ಟ್ ಸ್ಲಿಪ್ಪರ್ ಹಾಕೊಂಡು ಅಷ್ಟು ದೂರ ನಡೆಯೋಕ್ಕಾಗಲ್ಲ ಅಂತ. ಅಲ್ಲಿ ಚರ್ಚ್ ಇದೆ ನೋಡಿ, ಚರ್ಚ್ ಇದೆ, ವೆಳಂಗಣಿ ಚರ್ಚ್.
ಆಮೇಲೆ ಆಸೆಯಿಂದ ಗೋಳಿ ಸೋಡಾ ಕುಡಿಯೋಕೆ ಹೋದರು, ಬಟ್ ಒಂಚೂರೂ ಚೆನ್ನಾಗಿರ್ಲಿಲ್ಲ. ಫಸ್ಟ್ ಟೈಮ್ ಕುಡಿತಿರ ಕುಡಿತಿರೋದಂತೆ, ಸೊ ಚೆನ್ನಾಗೇ ಇರಲಿಲ್ಲ. ಲಾಸ್ಟ್ ನಾವು ಹೋಗಿರೋ ಟೈಮಲ್ಲೆಲ್ಲ, ಲಾಸ್ಟ್ ಟೈಮೆಲ್ಲ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಾಲ್ಟಿ ಸಾಲ್ಟಿಯಾಗಿ. ಇವಾಗ ಹೆಂಗಿತ್ತು ಗೊತ್ತಾ, ಫುಲ್ಲು ಸ್ವೀಟ್. ನಾವು ಹೇಳಿದ್ವಿ ಮೊದಲೇ ನಾವು ಆಂಟಿಗೆ ಸಾಲ್ಟ್ ಹಾಕಿ ಅಂತ ಹೇಳ್ಬಿಟ್ಟು. ಇನ್ನೊಂದೇನು ಪ್ರಾಬ್ಲಮ್ ಅಂದರೆ, ಅದೊಂದೇ ಗೋಳಿ ಸೋಡಾ ಅಂಗಡಿ ನಾವು ನೋಡಿದ್ದು, ನಂಗೆ ಗೊತ್ತಿಲ್ಲ ಬೇರೆ ಅಂಗಡಿ ಇತ್ತಾ ಅಂದ್ಬಿಟ್ಟು. ಅದಾದ್ಮೇಲೆ ನೋಡಿ ಅವ್ರ ಮೂತಿ ಎಕ್ಸ್ಪ್ರೆಷನ್ ನೋಡಿ ಹೇಗಿದೆ ಅಂತ.
ಕುಡಿ ಕುಡಿ ಕುಡಿ, ಹೆಂಗಿದೆ ಬಿಡು ಸಾಕು, ಚೆನ್ನಾಯ್ತಾ? ಎಡ ಹೆಂಗಿತ್ತು?
ನಂಗೆ ನಿಜ ಹೇಳಬೇಕಂದ್ರೆ ಇದೆಲ್ಲ ಇಷ್ಟ ಆಗಲ್ಲ ಗೈಸ್. ನಂಗೆ ಈ ಥರ ಗೋಳಿ ಸೋಡಾ ಮತ್ತು ಕೂಲ್ ಡ್ರಿಂಕ್ಸು ಆ ಥರ ಎಲ್ಲ ನನಗೆ ಇಷ್ಟ ಆಗಲ್ಲ ಕುಡಿಯೋಕ್ಕೆ. ಆವಾಗಿಂದನೂ ಅಷ್ಟೇ, ನಾನು ಆ ಥರ ಎಲ್ಲ ಕೂಲ್ ಡ್ರಿಂಕ್ಸು, ಜ್ಯೂಸಸ್ಸು ಆ ಥರ ಎಲ್ಲ ಯಾವುದೂ ತೊಗೊಳೋದಿಲ್ಲ. ಹಾಗೆಯೇ ನನ್ನ ತಂಗಿನೂ ಬಂದಳು, ಅವಳಿಗೆ ತುಂಬ ಇಷ್ಟ ಇದು ಕುಡಿದ್ರೆ ಅವಳಿಗೆ ಜೀರ್ಣ ಆಗುತ್ತೆ ಅಂತ ಹೇಳಿಬಿಟ್ಟು ಅವಳು ಕುಡಿತಾ ಇದ್ಲು. ಕುಡಿದ್ಬಿಟ್ಟು ತಗೊಳ್ಳೆ ಟೇಸ್ಟ್ ಮಾಡು ಅಂತ ನನಗೆ ಕೊಟ್ಲು. ನನಗೆ ಯಪ್ಪ ಯಾಕೆ ಕುಡಿದ್ನು ಅನ್ಸ್ಬಿಡ್ತು. ಒಂಥರ ಅಡೇ ಫುಲ್ಲು ಒಂಥರ ಇರುತ್ತೆ ನಮಗೆ, ಅಯ್ಯೋ ಅಯ್ಯೋ ಕುಡಿದ್ಬಿಟ್ವಲ್ಲ ಕುಡಿದ್ಬಿಟ್ವಲ್ಲ ಏನಾಗುತ್ತೋ ಎತ್ತಾಗುತ್ತೋ ಅಂತ ಹೇಳಿಬಿಟ್ಟು.
ಈ ಮಣ್ಣ.
ಇದೇನೆ ಗೈಸ್ ವೆಲಂಗನಿ ಚರ್ಚು. ಫೋಟೋ ತಗೋಬೇಕು, ನಾಳೆ ತಗೊಳ್ಳೋಣ. ಬಿಸಿಲಲ್ಲಿ ಚೆನ್ನಾಗಿರುತ್ತೆ, ಇವಾಗೆಲ್ಲ ಚೆನ್ನಾಗಿ ಕಾಣಿಸಲ್ಲ ಅಷ್ಟೊಂದು, ಬಿಸಿಲಲ್ಲಿ ಚೆನ್ನಾಗಿರುತ್ತೆ ನೋಡಿ. ಈ ಕಡೆಲ್ಲ ಫಸ್ಟ್ ಓಪನ್ ಇತ್ತು, ಇವಾಗೆಲ್ಲ ಲಾಕ್ ಮಾಡಿಟ್ಟಿದ್ದಾರೆ.
ಅದೇನೋ ನನಗೆ ಹೂವುಗಳು ಸಖತ್ ಇಷ್ಟ ಶಾರ್ಟ್ಸಲ್ಲಿ. ಇದು ಶಾಪಿಂಗ್ ಸ್ಟ್ರೀಟ್. ಈ ಕಡೆನೂ ಶಾಪಿಂಗ್ ಇರುತ್ತೆ ಫುಲ್ಲು, ಈ ಕಡೆನೂ ಎಲ್ಲ ಐಟಮ್ಸ್ ಇರುತ್ತೆ.
ಹ?
ಏನೋ
ಏ, ಇದು ಏನೋ ಹೇಳೋದು ನೋಡು, ಆ ತರ ಇಸ್ಕೋಬೇಕಿದೆ, ಬಾ ನೋಡೋಣ.
ಯಾವುದು ದೊಡ್ಡದಾ?
ಇದು ತಿರುಕುಡುಂಬ.
ಅಲ್ಲ, ಒಂದ್ಸಲಿ ಕೇಳು, ಲಾಸ್ಟಲ್ಲಿ ಮೇ ಮೇ ಬಿ ಕಾಸು ಮಿಕ್ಕಿದ್ರು ಮಿಕ್ಬೋದು. ನೋಡಿ, ಇದು ಚೆನ್ನಾಗಿದೆ ಡೇ, ಈ ಕಡೆ ಇರೋದು.
ಏನು ಗೊತ್ತಾ, ನನಗೂ ಮೈಕಲ್ಗೂ ತುಂಬ ದಿವಸದಂಥ ಡ್ರೀಮ್ ಅಂತಲೇ ಹೇಳ್ಬೋದು, ಚಿಕ್ಕ ಡ್ರೀಮ್ ಅಂತಲೇ ಹೇಳ್ಬೋದು. ಏನಂತಂದರೆ ಇದು ಮದರ್ ಮೇರಿ ಮತ್ತು ಜೋಸೆಫ್ ಮತ್ತು ದೇವ್ರಿರೋದು, ಯೇಸು ದೇವ್ರಿರೋದು ಒಂದು ಸ್ಟ್ಯಾಚು ತೊಗೋಬೇಕು. ತಿರುಕುಡುಂಬ ಅಂತಾರೆ ಕನ್ನಡದಲ್ಲಿ, ನಂಗೆ ಗೊತ್ತಿಲ್ಲ. ಸೊ ಅದನ್ನು ತಗೋಬೇಕಂತ ಆಸೆ. ಬಟ್ ರೇಟ್ ಕೇಳಿದ್ರೆ ನೋಡಿ ಈ ಥರ ಸೇಮ್ ಈ ಥರನೇ ತಗೋಬೇಕಂತ ಆಸೆ. ಸೊ ರೇಟ್ ಕೇಳಿದ್ರೆ ಏನು ಹೇಳಿದ್ರು ಗೊತ್ತಾ, ಆ ಚಿಕ್ಕದಕ್ಕಲ್ಲ, ಆ ಚಿಕ್ಕದು ಬರೀ three two thousand five hundred ಆ ಥರ ಹೇಳಿದ್ರು. ನಾವು ಸ್ವಲ್ಪ ದೊಡ್ಡದು ನೋಡ್ತಾ ಇದ್ವಿ, ಅದೆಲ್ಲ ಸೆವೆನ್ ತೌಸಂಡ್ ಫೋರ್ಟೀನ್ ತೌಸಂಡ್ ಆ ಥರ ಹೇಳ್ತಾ ಇದ್ರು ಹತ್ತತ್ರ. ನನಗೆ ಚಿಕ್ಕದು ತಗೊಳಕ್ಕೇನೋ ಮನಸ್ಸು ಬಂದಿಲ್ಲ, ಸ್ವಲ್ಪ ದೊಡ್ಡದೇ ತಗೋಬೇಕಂತ ಅನ್ನಿಸ್ತು.
ಚರ್ಚ್ಗೆಲ್ಲ ತಗೊಂಡೋದ ಚೆನ್ನಾಗಿ. ಡೇ
ಸರಿ, ಫ್ಯೂಚರಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದರು ನನ್ನ ಹಸ್ಬೆಂಡು. ಇಲ್ಲಿ ಬೀಚ್ ಪಕ್ಕನೇ ಭಾಸ್ಕರ್ ಸೀ ಫುಡ್ ಅಂತ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಡಿನ್ನರ್ಗೆ ಪರೋಟ ಮತ್ತು ಪ್ರಾನ್ಸು ಅದೆಲ್ಲ ತೊಗೊಂಡು ತಿಂದ್ವಿ ನಾನು, ನನ್ನ ಮಗ, ನನ್ನ ಹಸ್ಬೆಂಡು. ತುಂಬ ಚೆನ್ನಾಗಿತ್ತು ಟೇಸ್ಟು. ಬಟ್ ರೇಟ್ ಕೇಳಿದ್ರೆ ಟೂ ಫಿಫ್ಟಿ ರುಪೀಸ್ ಅಂತ ಒಂದು ಪ್ಲೇಟ್, ಏನಂತಾರೆ ಪ್ರಾನ್ಸು ಮತ್ತು ಪರೋಟ ಒಂದು ಪೀಸ್ ಬಂದುಬಿಟ್ಟು ತರ್ಟಿ ರುಪೀಸ್ ಆ ಥರ ಹೇಳಿದ್ರು. ಬಟ್ ಬೀಚ್ ಪಕ್ಕ ಇರೋದ್ರಿಂದ ರೇಟೇ ಇರುತ್ತೆ ನೋಡಿ.
ಅವನ ಹತ್ರ
ಆ ಪ್ಲೇಟ್ ಇದೆಯಲ್ಲ ಅದು ಟೂ ಫಿಫ್ಟಿ ಅಂತೆ.
ಬಸ್ ಅವನ ಅದನ್ನ ನೋಡ್ತಾವನಲ್ಲ.
ಯಾವ್ದನ್ನ? ಏನಿಲ್ಲ ಬಾ, ಅಲ್ಲಿ ನೋಡು, ಅದನ್ನೇ ಆಟ ಆಡ್ತಾನೆ ಚೆನ್ನಾಗಿ
ಬೀಚ್ ಪಕ್ಕ ಇದ್ರೇ ರೇಟು ಜಾಸ್ತಿ ಅಂತ ಹೇಳಿಬಿಟ್ಟು ನನ್ನ ಹಸ್ಬೆಂಡ್ ಸಮಾಧಾನ ಮಾಡಿ ಕರ್ಕೊಬಂದರು.
ನೋಡ್.
ಮನೆಗೆ ಬಂದಿದ ತಕ್ಷಣ ಬರಬೇಕಾದ್ರೆ ಇವ್ರಿಗೆ ಆಟ ಸಾಮಾನುಗಳೆಲ್ಲ ತೊಗೊಬಂದಿದ್ವಿ. ಬೆಂಗಳೂರಿಂದ ನಾವೇನೂ ತೊಗೊಂಡೋಗಿರ್ಲಿಲ್ಲ. ಪಾಪ ಮಕ್ಕಳು ಏನು ಮಾಡ್ತಾರೆ ಮೂರು ದಿನ ಅಂತ ಹೇಳಿಬಿಟ್ಟು ರೂಮಲ್ಲಿ ಆಟ ಆಡಿಸ್ತಾ ಇದ್ವಿ. ರಿಮೋಟ್ ಕಾರ್ ಅಂತೆ, ಬಲೂನ್ಸ್ ಅಂತೆ, ಮತ್ತು ಗೊಂಬೆ ಅಂತೆ, ಅದನ್ನೆಲ್ಲ ತೊಗೊಂಡೋಗಿದ್ವಿ. ಸೊ ಅದರಲ್ಲಿ ಆಟ ಆಡ್ತಾಯಿದ್ರು, ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಏನಾದರೂ ಇದ್ದರೆ ಆಟ ಆಡ್ತಾರೆ ಗೈಸ್. ಇವನ್
ಆ ಏನ್ ಬೇಕು? ಅಮ್ಮ ಇಲ್ಲ, ಇಲ್ಲ, ನಿಮ್ಮಮ್ಮ ಹೋಗ್ಬಿಟ್ಲು ಬೆಂಗಳೂರಿಗೆ. ಇಲ್ಲ.
ಇಂದ ಇಲ್ಲಿ ಇಲ್ಲಿ ಸ್ಟ್ಯಾಂಡ್ ಉಂದ ಇಲ್ಲಿ ಸ್ಟ್ಯಾಂಡು
ಏನವೇನೋ ಇಲ್ಲ ಇಲ್ಲ, ನೋ ನೋ.
ಹಿಂಗೆ ಇಲ್ಲಿ ಸ್ವಾಮಿ ಇಂದ.
ಹಾಗೆಯೇ ನೈಟ್ ಆಯಿತು. ಬಾಲ್ಕನಿಯಲ್ಲಿ ಕುತ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ನಿದ್ದೆ ಮಾಡಿ ಚೆನ್ನಾಗಿ ಫ್ರೆಶ್ ಆಗಿ ಎದ್ದು ರೆಡಿ ಆಗಿದ್ದೀವಿ.
ಸ್ವಲ್ಪ ನಗಿ ಮೂತಿ ಯಾವ ಎಲ್ಲ ಹೋದೆ.
ಬಿಸಿಲು ಚೆನ್ನಾಗಿದೆ. ಇದು ಸಿಂಪಲ್. ಹೆಂಗೆ ಮುಂದೆ ಫ್ರಂಟ್ ಇದೆ ಗುಂಡಿ ಐದುಲ್ಲು ಕುರ್ವಾಯು மூஞ்சி சோகமா வச்சுக்கூடாது எனி டைம். அழகா வச்சுக்க பொம்மை குட்டிட்டு. ಇದೇ guys church, Velankanni church.
Photo.
Morning breakfast ಮಾಡಬೇಕಲ್ಲ, ಹಾಗೆ ಅವನಿಗೂ ಬ್ರೇಕ್ಫಾಸ್ಟ್ ತಿನ್ನಿಸ್ಬೇಕು ಅಂತ ಹೇಳಿಬಿಟ್ಟು ನಾನು ಪೊಂಗಲ್ ಆ್ಯಂಡ್ ದೋಸೆ ತೊಗೊಂಡೆ. ನನ್ನ ಯಜಮಾನ್ರು ಪೂರಿ ತೊಗೊಂಡ್ರು. ಸೊ ಇಬ್ಬರು ಶೇರ್ ಮಾಡಿಕೊಂಡು ತಿಂದ್ಬಿಟ್ಟು ಅಲ್ಲಿ ತಿಂದ್ಬಿಟ್ಟು ಶೇರ್ ಮಾಡಿ ತಿಂದ್ಬಿಟ್ಟು ನೋಡಿ ಪೂರಿ ಅಲ್ಲಿ ಪೂರಿ ಸಿಗೋದೇ ಹೆಚ್ಚು ಗೈಸ್. ಬರೀ ದೋಸೆ ಇಡ್ಲಿ ಅಷ್ಟೇ ತಿಂದಿದ್ದಾಯ್ತು ಮೂರು ದಿನ.
ಫಸ್ಟ್ ಲೈನ್ ಸೊಲ್ಲೆ, ಫಸ್ಟ್ ಲೈನ್ ಸೊಲ್ಲೆ, ಫಸ್ಟಿಂದ ಹೇಳು.
சீக்கிரம் சீக்கிரம் டக்கு டக்கு. Myself Johnson and Arun, this is my Aya, and I'm killing Sony today.
By ಯಾಕೆ ಗೈಸ್?
Definitely.
ಇವಾಗ ಬೀಚ್ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ನೋಡಿ ಒಣಗಿದ್ದು ಮೀನು, ನೋಡಿ ಒಣಗಿದ್ದು ಮೀನು. ನಾನು ಆಟೋದಲ್ಲಿ ಬಂದೆ, ಫುಲ್ಲು ಸುಸ್ತಾಗ್ತಾಯಿತ್ತು, ಹರಕೆ ಎಲ್ಲ ಮಾಡಿದ್ನಲ್ಲ. ಆ್ಯಂಡ್ ನಮ್ಮಮ್ಮ, ನಮ್ಮತ್ತೆ, ನಮ್ಮಜ್ಜಿ ಹವರೇನ್ ಮೇಡಮ್. ನಾನು ಹರಕೆ ಬಟ್ಟೆ ಹಾಕೊಂಡ್ಬಂದಿದ್ದೀನಿ, ಹಂಗೆ ಹರಕೆ ತೀರಿಸ್ಬಿಡೋಣ ಅಂತ. ಲಾಸ್ಟಲ್ಲಿ ಇದು ಸೆಕೆಂಡ್ ಪಿ ಯು ಅಲ್ಲಿ ಹೊತ್ಕೊಂಡಿದ್ದು ಹರಕೆ, ಇವಾಗ ತೀರ್ಸೋಕ್ಕೆ ಒಂದು ಇದ್ರಲ್ಲಿ ಸ್ಟ್ಯಾನಿಯನ್ನ ಆಡ್ಸೋಣ ಅಂದ್ರೆ ಅವನಿಗೆ ಭಯ, ಇನ್ನೂ ಕ್ಲೀನಾಗಿ ಕುತ್ಕೊಳ್ಳಲ್ವಲ್ಲ, ದೊಡ್ಡವನ್ ಆದ್ಮೇಲೆ ಆಡ್ಸೋಣ ಅಂತ. ಬಟ್ ಚೆನ್ನಾಗಿದೆ. ಅಲ್ಲಿ ಬಾ, ಅಲ್ಲೇ ಹೋಗ್ಬಿಟ್ರೆ ಆಗ್ಬಿಡುತ್ತೆ. ಇವತ್ತು ಸಖತ್ತು ಜನ ಇದ್ದಾರೆ because Saturday ಅಂತ. ಗಾಳಿ ಬೇರೆ ಬೀಸ್ತಾ ಇದೆ ಗೈಸ್. ಎರಡೇ ದಿನಕ್ಕೆ ಇರೋದೇ ಬ್ಲ್ಯಾಕು, ಬ್ರೌನ್ ಇದ್ದೆ, ಇವಾಗ ಸ್ವಲ್ಪ ಡಾರ್ಕ್ ಬ್ರೌನ್ ಆಗ್ಬಿಟ್ಟಿದೆ. ಈ ಕಡೆ ಜಾಸ್ತಿ ಜನ ಇಲ್ಲ, ಅಥವಾ ಇಲ್ಲೆಲ್ಲ ಜಾಸ್ತಿ ಜನ ಅಷ್ಟೊಂದು ಯಾರೂನೇ ಇಲ್ಲ ಇಲ್ಲಿ. ಅಲ್ಲಿದ್ದಾರೆ, ಅಲ್ಲಿ ಸಖತ್ ಜನ ಇದ್ದಾರೆ. ಆ ಕಡೆ ಹೋಗೋಣ ಅಂತ ನೆನ್ನೆ ಬಂದು ನೋಡಿದಾಗ ನೈಟು, ನೈಟ್ ಎಲ್ಲ ಮಧ್ಯಾಹ್ನ ಆಗಿತ್ತು, ಅವಾಗ ಯಾರೂ ಇರಲಿಲ್ಲ. ಇವಾಗ ನೋಡಿ ಎಷ್ಟು ಸಖತ್ ಜನ ಇದ್ದಾರೆ. ಈ ಥರ ಎಲ್ಲ ಸತ್ತೋಗ್ಬಿಟ್ಟಿರುತ್ತೆ ಯಜ್ಞ, ನೀರಿಂದ ಹೊರಗಡೆ ಬಂದಿರುತ್ತೆ.
ನೋಡಿ, ಅಲ್ಲೇ ಇಲ್ಲಿವರೆಗೂ ಬರುತ್ತೆ. ಸ್ಟ್ಯಾನಿ ಬೇರೆ ಎದುರ್ತಾ ಇದ್ದಾನೆ, ನನ್ಗೆ ಆಟ ಆಡಕ್ಕೂ ಬಿಡೋದಿಲ್ಲ. ಆಟ ಆಡಿಲ್ಲ ಅಂದ್ರೆ ಪರವಾಗಿಲ್ಲ, ಹರಕೆ ಮುಗಿಸ್ಕೊಂಡ್ಬಿಡ್ಬೇಕು. ಅವನು ಒಂದ್ ಮೂರ್ ಸಲ ಮುಳುಗಿಸ್ಬೇಕು. ಅಲ್ಲಿ ನಮ್ಮ ಅಣ್ಣ ಮತ್ತೆ ನಮ್ ಜಾನ್ಸನ್ ನಿಂತಿದ್ದಾರೆ. ಸಖತ್ತು ಬಿಸಿಲು ಈ ಕಡೆ, ಈ ಕಡೆ ಸಖತ್ತು ಸುಮಾರು ಬಿಸಿಲಿದೆ, ಆ ಕಡೆ ಪರವಾಗಿಲ್ಲ. ಯಪ್ಪ ರೀ, ಅಲ್ಲಿ ಕೂತಿದ್ದಾರೆ ನಮ್ಮಮ್ಮ. ಮಕ್ಳು ಪೈ ಹಂಗಲ್ಲ, ಅಲ್ಲಿ ಹೋಗ್ಬಿಟ್ಟು ಕುತ್ಕೊಂಡು ಬ್ಯಾಗೆಲ್ಲ ಕೊಟ್ಬಿಟ್ಟು ಆಡೋದು.
ನಾವು ಅಡುಗೆ ಮಾಡಿದೆಲ್ಲ ನೆಕ್ಸ್ಟು ಕ್ಲಿಪ್ಪಿಂಗಲ್ಲಿ ನಾನು ತೋರಿಸ್ತೀನಿ. ಸೊ ಇವಾಗ ಈ ಮಂಡಿ ಊರ್ಕೊಂಡು ನಡೀತಾರಲ್ಲ ಮಣ್ಣಲ್ಲಿ ವೆಳಂಗಣಿಯಲ್ಲಿ, ಸೊ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ ಕ್ರಿಶ್ಚಿಯನ್ಸ್ ಅವ್ರಿಗೆ. ಅಲ್ಲಿಗೆ ಹರಕೆ ಹೊತ್ಕೊಂಡಿದ್ವಿ ಹರಕೆ ಹೊತ್ಕೊಂಡಿದ್ವಿ ನಾನು ಮೈಕಲ್ ನಡಿತೀವಿ ಅಂದ್ಬಿಟ್ಟು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಸಂಜೆ ಹೊತ್ತು ಆಗಿತ್ತು ಅಲ್ಲಿಗೆ ಹೋಗೋಷ್ಟರಲ್ಲಿ. ಸೊ ಇಲ್ಲಿ ಒಂದು ದೇವ್ರದ್ದು ಸ್ಟ್ಯಾಚು ಇದೆ ನೋಡಿ, ಅಲ್ಲಿ ಹೋಗಬೇಕು ಅಂತಲೇ ಈ ಸರಿ ಹೋಗಿದ್ದೆ, ತುಂಬ ಆಸೆ ಪಟ್ಕೊಂಡು. ಅದು ಇವಾಗ ರೀಸೆಂಟಾಗಿ ಮಾಡಿರೋದು. ಸೊ ನಾನು ವೆಳಂಗಣಿಗೆ ಹೋಗಿ ಸೆವೆನ್ ಇಯರ್ಸ್ ಬ್ಯಾಕ್ ಹೋಗಿದ್ದು. ಸೊ ಅಲ್ಲಿ ಸನ್ಸೆಟ್ ಆಗ್ತಿದೆಯಲ್ಲ, ಅಲ್ಲಿ ಒಂದು ಸ್ಟ್ಯಾಚು ಇದೆ ನೋಡಿ ದೇವ್ರದ್ದು, ಅಲ್ಲಿ ಯೇಸು ಸ್ವಾಮಿದು. ಅಲ್ಲಿ ಹೋಗೋಣ ಅಂದ್ಕೊಂಡೆ, ಬಟ್ ಹೋಗೋಕ್ಕೆ ಆಗಿಲ್ಲ ಅನ್ಫಾರ್ಚುನೇಟ್ಲಿ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗೋಣ. ಹಾಗೆಯೇ ನೋಡಿ, ಇದು ಬೆಳಗ್ಗೆ ಮಾರ್ನಿಂಗು ಏನಂತಾರೆ ಹರಕೆ ಊಟ ನಾನು ಮಾಡಿದ್ದು. ಇದು ಮಕ್ಕಳಿಗೆ ಅಂದ್ಬಿಟ್ಟು ಮೊಟ್ಟೆ ಬೇಯಿಸಿದ್ದು ಮಕ್ಕಳಿಗೆ. ಅಲ್ಲಿದ್ರಲ್ಲ ಜಾಕ್ಸನು, ಜೆಸಿಕಾ, ನನ್ನ ಮಗ ಮತ್ತು ನಮ್ಮ ಅಕ್ಕ ಅವ್ರ ಮಕ್ಕಳೆಲ್ಲ, ಅವರಿಗೆ ಅಂದ್ಬಿಟ್ಟು ಮೊಟ್ಟೆ ಬೇಯಿಸಿದ್ದಿದ್ದು. ಹಾಗೆಯೇ ಬಿರಿಯಾನಿ ಕೂಡ ನಾನು ನಮ್ಮಮ್ಮ ಎಲ್ಲ ಸೇರ್ಕೊಂಡು ಮಾಡಿದ್ವಿ. ನಮ್ಮಪ್ಪ, ನ ನಮ್ಮ ಸ್ಟೀವ ಅಣ್ಣ, ಹಾಗೆ ಮೈಕಲು ಎಲ್ಲರೂ ಸೇರಿಕೊಂಡು ಮಾಡಿದ್ವಿ. ಇದು ನನ್ನ ಹಸ್ಬೆಂಡ್ ಕ್ಯಾಮ್ರಾ ಫೋನಲ್ಲಿ ತೆಗ್ದಿದ್ದು, ಅದರಿಂದ ಕ್ಯಾಮ್ರಾ ಕ್ವಾಲಿಟಿ ಸ್ವಲ್ಪ ಲೋ ಇರುತ್ತೆ ನೋಡಿ. ನೋಡ್ಕೊಂಡು ನಿಂತಿದ್ದಾರೆ ಹೇಗೆ ಮಾಡ್ತಿದ್ದಾಳೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಬಿರಿಯಾನಿನೇ ಮಾಡಿದ್ದಿದ್ದು ನಾವು. ನನ್ನ ಮಗನಿಗೆ ಆಪ್ರೇಷನ್ ಆದಾಗ ಬೇಡ್ಕೊಂಡಿದ್ವಿ ಊಟ ಮಾಡಿ ಹಾಕಿಸ್ತೀವಿ ಅಂತ ಹೇಳಿಬಿಟ್ಟು. ಸೊ ಅದಕ್ಕೋಸ್ಕರ ಬಿರಿಯಾನಿ ಮಾಡಿದ್ವಿ. ಬಿರಿಯಾನಿ ಮಾಡಿ ತುಂಬ ಜನಕ್ಕೆ, ಒಂದು ಎಪ್ಪತ್ತು ಎಂಬತ್ತು ಜನ ತಿಂದರು, ತುಂಬಾ ಖುಷಿ ಆಯಿತು. ಸೊ ಅಂದ್ಕೊಂಡಿರೋ ಥರ ಎಲ್ಲ ಚೆನ್ನಾಗಾಯಿತು.
ಗುಡ್ ಮಾರ್ನಿಂಗ್, ಇದು ಥರ್ಡ್ ಡೇ ವೆಳಂಗಣಿಯಲ್ಲಿ. ಸೊ ನನ್ನ ಔಟ್ಫಿಟ್ ಹಿಂಗಿದೆ. ಇದಕ್ಕೆ ನಾನು ರೆಡ್ ಕಲರ್ ಪೇರ್ ಮಾಡಿದ್ದೀನಿ. ಇದಕ್ಕೆ ನಾನು ರೆಡ್ ಕಲರ್ ಲೆಗಿನ್ಸ್ ಪೇರ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಚಿಕ್ಕ ಚಿಕ್ಕ ಚರ್ಚ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ನೋಡ್ಕೊಂಬರೋಣ ಅಂತ. ಉಪ್ಪು ನೀರು ಕುಡ್ದು ಕುಡ್ದು ಗಂಟ್ಲು ಒಂಥರ ಆಗ್ತಿದೆ. ಕ್ಯಾಮ್ರಾ ಮಾತಾಡೋಣ ಆಯದು ಕೇಳಿ, ಹೆಂಗ ಪೋರನ್ ಕೇಳು. ಹಾ தெரியும் தெரியும் தெரியும், முடியலன்னு தெரியும். மீசி இல்லையா? ಏ ರಾಣಿ, ತಿರುಗಿ ನೋಡು, ಇವತ್ತು ಔಟ್ಫಿಟ್ ತೋರಿಸ್ತೀನಿ.
ಇವತ್ತು ಕ್ರೌಡ್, ಇವತ್ತು ಸಂಡೇ ಬೇರೆ. ಬ್ರೇಕ್ಫಾಸ್ಟ್ಗೆ ಪಳಪಳ ಫುಲ್ಲು ಬ್ರೇಕ್ಫಾಸ್ಟ್ಗೆನೆ ನಿಂತಿರೋದೆಲ್ಲರೂ. ಕ್ರೌಡ್ ಅಂದ್ರೆ ಕ್ರೌಡ್. ಆ ಕಡೆ ಅಲ್ಲಿ ಇವಾಗ ಬೀಚ್ ಹತ್ರ ಹೋಗೋದಾ ಫಸ್ಟು?
ಚರ್ಚಸ್ಸು ಸುತ್ತ ನೋಡೋಣ ಅಂತಲೇ ಹೋಗಿದ್ದು, ಬಟ್ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ವಾಪಸ್ ಹಾಗೆ ಬಂದ್ವಿ. ಬರಬೇಕಾದ್ರೆ ಈ ಫೋಟೋ ತೆಗೆಸ್ಕೊಂಡ್ವಿ, ನಾನು, ನನ್ನ ಹಸ್ಬೆಂಡು ಮತ್ತು ಪಾಪು ಮೂರು ಜನನೂ ಇರೋದು ಚರ್ಚಲ್ಲಿ. First time after marriage <laughs> photo ತೆಗೆಸ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು. ಇದೇ ನೋಡಿ ಔಟ್ಕಮ್. ಇದನ್ನು ನಾನು ಫ್ರಿಜ್ ಮೇಲೆ ಅಂಟಿಸಿದ್ದೀನಿ. ಸೊ ನೆಕ್ಸ್ಟು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾನು ತೋರಿಸ್ತೀನಿ. ಹಾಗೆ ಬರ್ತಾ ಬ್ರೇಕ್ಫಾಸ್ಟ್ಗೆ ಪೂರಿ ತೊಗೊಬಂದು ಅಲ್ಲೇ ತಿಂದ್ವಿ, because ಹೋಟೆಲಲ್ಲಿ ತುಂಬ ಜನ ಇದ್ದರು, ಕುತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ ಅಂತ ಹೇಳಿಬಿಟ್ಟು. ಅಷ್ಟೊತ್ತಿಗೆ ನನ್ನ ಮಗ ಕೂಡ ಮಲ್ಕೊಂಡಿದ್ದ. ಹಾಗೆಯೇ ಇವತ್ತು ವೆಳಂಗಣಿನ ವೆಕೇಟ್ ಮಾಡಿ, ರೂಮ್ ವೆಕೇಟ್ ಮಾಡಿ ನಾವು ಧನುಷ್ಕೋಡಿ ಹೊರಡಬೇಕಾಗಿದೆ. ಆ ಕ್ಲಿಪ್ಪಿಂಗ್ ಕೂಡ ನಾನು ನಿಮಗೆ ಅಟ್ಯಾಚ್ ಮಾಡ್ತೀನಿ. ಸೊ ನನ್ನ ಹಸ್ಬೆಂಡ್ ನನಗೆ ಒಂದು ನಾಲ್ಕೈದು ಬಾಯಿ ತಿನ್ನಿಸಿದ್ರು, ನಾನೇನು ತಿಂದಿರಲಿಲ್ಲ, ದೋಸೆ ತಿಂದಿದ್ದೆ. ಆಮೇಲೆ ತಿನ್ಸಿ ನೋಡಿ. ಆಮೇಲೆ ಬಾಲ್ಕನಿಯಲ್ಲಿ ಕುತ್ಕೊಂಡು ಎಲ್ಲರೂ ಊಟ ಮಾಡಿಬಿಟ್ಟು, ಮಧ್ಯಾಹ್ನದ ಊಟ ಮಾಡಿಬಿಟ್ಟು ಚಿಕನ್ ಸಾರು ಮತ್ತು ಅನ್ನ ಮಾಡಿದರು. ಅದನ್ನು ಮಾಡಿಬಿಟ್ಟು ಮುಗಿಸ್ಕೊಂಡು ಎಲ್ಲ ಪ್ಯಾಕಿಂಗ್ ಮಾಡಿ ಧನುಷ್ಕೋಡಿಗೆ ಹೊರಟ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಪಾರ್ಟ್ ಫೋರಲ್ಲಿ ನೋಡೋಣ ಹೇಗಿರುತ್ತೆ ಧನುಷ್ಕೋಡಿ, ಹೇಗಿರುತ್ತೆ ಅಂದ್ಬಿಟ್ಟು. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಇಂಡಿಯಾ ಬಾರ್ಡರ್ಗೆ, ಹೇಗಿರುತ್ತೆ ಅಂತ ನೋಡೋಣ ಆಯಿತಾ. ವೆಳಂಗಣಿಗೆ ಹೋಗಿ ಅಲ್ಲಿಂದ ಏನು ಐಟಮ್ಸು ತೊಗೊಂಬರೋಕೆ ಆಗಿಲ್ಲ, ಅದೇ ಒಂದು ದೊಡ್ಡ ಬೇಜಾರು. Because ಬಿಸಿಲಿಂದನೇ ಬಿಸಿಲಿಂದ ಎಲ್ಲೂ ಹೋಗೋಕ್ಕೆ ಆಗಿಲ್ಲ. ನಮ್ಮಣ್ಣ ನೋಡಿ ಯಾವಾಗಲೂ ವೀಡಿಯೋ ನೋಡ್ತೀಯ ಅಂದ್ಬಿಟ್ಟು ಹೊಡೆಯೋಕ್ಕೆ ಬಂದ ಆ ಸೌಟಲ್ಲಿ, ಏನು ವೀಡಿಯೋ ಮಾಡ್ತಾ ಇರ್ತೀಯ ಯಾವಾಗೂ ಅಂತ ಹೇಳಿಬಿಟ್ಟು. ಸೊ ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಆಲ್ಮೋಸ್ಟ್ ಒನ್ ಓ ಕ್ಲಾಕ್ಗೆ ವೆಕೆ ವೆಕೇಟ್ ಮಾಡಿದ್ವಿ ರೂಮು. ಬಟ್ ವೆರಂಡಾದಲ್ಲಿ ಕೂತ್ಕೊಂಡು ಊಟ ಮಾಡಿಬಿಟ್ಟು ಹೊರಡೋಣ ಅಂದ್ಕೊಂಡು ಡಿಸೈಡ್ ಮಾಡಿ ಮುಗಿಸಿದ್ವಿ ಎಲ್ಲ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.